New channel friends. ಇದು ನನ್ನ ನಮ್ಮ ಮನೆಯಲ್ಲಿ ಒಂದು ಎಲೆಕ್ಟ್ರಿಕ್ ಬ್ರಷ್ ಇದೆ ಫ್ರೆಂಡ್ಸ್. ಇದರ ಹೆಸರು Oral B Oral B friends. ನೋಡಿ ಫ್ರೆಂಡ್ಸ್, ಇದು ಇಷ್ಟುದ್ದ ಇರುತ್ತೆ. ಇದನ್ನ ಯೂಸ್ ಮಾಡೋ ಪಾಯಿಂಟ್ಸ್ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಇದು ಬ್ಯಾಟ್ರಿ ಫ್ರೆಂಡ್ಸ್. ಇಲ್ಲಿ ಕೆಳಗಡೆ ಓಪನ್ ಮಾಡಿಬಿಟ್ಟು ಇಲ್ಲಿ ಶೆಲ್ ಇರುತ್ತೆ ಫ್ರೆಂಡ್ಸ್. ಇದನ್ನ ತೆಗಿಬೋದು, ಬೇಕಂದ್ರೆ ಹಾಕ್ಬಿಡ್ಬೋದು. ಶೆಲ್ ಹಾಕಿದ್ರೇನೆ ವರ್ಕ್ ಆಗುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಫಸ್ಟು ಇದನ್ನು ಈ ದಪ್ಪ ಬಟನ್ನ ಒತ್ತಿದ್ರೆ ಆನ್ ಆಗುತ್ತೆ, ಸಣ್ಣ ಬಟನ್ನ ಒತ್ತಿದ್ರೆ ಆಫ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಈಗ ನಾನು ಅದನ್ನು ಯೂಸ್ ಮಾಡಿ ತೋರಿಸ್ತೀನಿ. ಮತ್ತು ನಾವು ಯೂಸ್ ಮಾಡ್ತಿರೋದು ಕ್ಲೋಸಪ್. ಕ್ಲೋಸಪ್ ಕ್ಲೋಸಪ್ ಹದಿನೆಂಟು ಅವರ್ಸನ್ನ ಫ್ರೆಶ್ ಬ್ರೆತ್ ಇರುತ್ತೆ. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಅವ್ರು ವಿಡಿಯೋ ಮಾಡ್ತಾರೆ. ನೋಡಿ ಫ್ರೆಂಡ್ಸ್, ಹೆಂಗೆ ಯೂಸ್ ಮಾಡೋದಂತ ತೋರಿಸ್ತೀನಿ. ಹಿಂಗೆ ಎಲ್ಲ ಹಲ್ಲಿಗೂ ಹಂಗೆ ಹಂಗೆ ಇಟ್ಕೊಂಡ್ಬಿಡ್ಬೇಕು. ಹಿಂಗೆ ಬೇಕಂದ್ರೆ ಹಿಂಗೆ ಹಿಂಗೆ ಮಾಡೋಣ. Pass pass pass.
Hi friends, ನಾವು ಹೂವು ತರಕ್ಕಂತ ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಹಂಗೆ ಹೋಗ್ಬೇಕಾದ್ರೆ ಇಲ್ಲಿ ಅವೆನ್ಯೂ ರೋಡ್ ಹತ್ರನೇ ಎಂಟ್ರೆನ್ಸಲ್ಲಿ ಒಬ್ಬರು ತಾತ ಈ ಥರ ಪೈನಾಪಲ್ ಮತ್ತು ಸೌತೆಕಾಯಿನ ಈ ಥರ ಕಟ್ ಮಾಡಿಬಿಟ್ಟು ಅದಕ್ಕೆ ಚಾಟ್ ಮಸಾಲ, ಪೆಪ್ಪರ್ ಮಾ ಪೌಡರ್ ಏನೋ ಕೊಡ್ತಾರೆ. ಚೆನ್ನಾಗಿರುತ್ತೆ ಟೇಸ್ಟ್ ವೈಸ್. ನೀವು ಯಾರಾದರೂ ಆ ಸೈಡ್ ಹೋದರೆ ಟೇಸ್ಟ್ ಮಾಡಿ. ಆ್ಯಂಡ್ ನಾವಿಲ್ಲಿ ಹೂವಿನ ಮಾರ್ಕೆಟ್ ಒಳಗಡೆ ಬಂದಮೇಲೆ ಯಾವ ರೀತಿ ಇದೆ ಜನರು ಕ್ರೌಡ್ ಅಂತ ನೋಡಿ. ನಾವು ಹಂಗೆ ಏಕಾದಶಿ ಇಲ್ಲ ಇತ್ತಲ್ವ, ಅದಕ್ಕೇ ಹೂವು ತರೋಣ ಅಂತ ಮಾರ್ಕೆಟ್ಗೆ ಹೋಗಿದ್ವಿ. ಹಂಗೆ ಇವತ್ತು ಗುರುವಾರ ಆಗಿರೋದ್ರಿಂದ ನಾವು ಹಂಗೆ ಸಾಯಿಬಾಬನ ಟೆಂಪಲ್ಗೆ ಹೋಗೋಣ ಅಂದ್ಕೊಂಡಿದ್ದೀವಿ. ನಾನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ, ಇದೇ ವಿಡಿಯೋದಲ್ಲಿ ಅದನ್ನು ಅಟ್ಯಾಚ್ ಮಾಡ್ತೀನಿ ನೋಡಿ. ನಮಗೆ ಬೇಕಾಗಿದ್ದಿದ್ದು ಬಿಡಿ ಹೂವು, ಅದಕ್ಕೇ ಹಂಗೆ ನಾವೇ ಮನೇಲಿ ಕಟ್ಕೋಬೇಕಿತ್ತು, ಅದಕ್ಕೆ ನಾವು ಬಿಡಿ ಹೂವನ್ನ ತೊಗೊಂಡ್ವಿ ಮತ್ತು ಕಟ್ಟಿರೋದು ತೊಗೊಂಡಿದ್ದೀವಿ ನೋಡಿ. ನಾವೇ ಬಿಡಿ ಹೂವು ನಮ್ಮ ಕೈಯಿಂದನೇ ಕಟ್ಬಿಟ್ಟು ದೇವ್ರಿಗೆ ಹಾರ ಮಾಡೋಕ್ಕೋದ್ರೆ ಒಳ್ಳೇದಲ್ವ, ಅದಕ್ಕೇ ನಾವೇ ಬಿಡಿ ಹೂವು ತೊಗೊಂಡು ಕಟ್ಕೊಳ್ಳೋಕ್ಕೇ ಮಾರ್ಕೆಟಿಗೆ ಬಂದಿದ್ದೀವಿ.
ಹಾ,
ಸಾಯಿಬಾಬಂಗೆ.
ನಮ್ಗೆ ಗೊತ್ತಿಲ್ಲಪ್ಪ, ನಾವ್ ಯಾವ ಹೂವು ಎತ್ಕೊಂಡು ಹೋಗೋಣ.
ಯಾಕೆ?
ಆ ಪಿಂಕ್ ಕಲರ್ ತಗೊಬಿಡಿ, ಆ ಥರ ಪಿಂಕ್ ಕಲರ್ ಇರ್ತದಲ್ಲ, ಆ ಥರ ಚೆನ್ನಾಗಿರ್ತೈತೆ ಹೂವ.
ಏನು? ರೋಸಾ?
ರೋಸ್ ಅಲ್ಲ, ಅದೇನೋ ಒಂಥರ ನಳ್ಳುಲೆ.
ಪಿಂಕ್ ಸುಗಂಧರಾಜ ಅಲ್ಲ.
ಅದೇನೋ ಒಂಥರ ಅದ್ನ
ರೋಸ್ ತಗೊಳ್ಳೋಣ ಇರು, ಇಲ್ಲಿ ಚೆನ್ನಾಗಿದೆ.
ತಗೊಂಡ್ರಕ್ಕ. ಏನೆಲ್ಲ ಚೇಂಜ್ ಇಲ್ಲ ಚೇಂಜ್ ಇಲ್ಲ ಅಂದ್ರೆ ಚೇಂಜ್ ಮಾಡಿಕೊಂಡ್ ಬರ್ಬೇಕಾಯ್ತು. ಇದು ಯಾವ್ದಂತಾರಲ್ಲ, ಇದು ಆರೆಂಜ್ ಕಲರ್ ತರ ಐತಲ್ಲ,
ಅದು ಸಂಪಿಗೆ ಹೂವ ನಮ್ಮ ಆಂಟಿಗೆ ತುಂಬಾ ಇಷ್ಟ ಅದಂದ್ರೆ.
ಬರೀ ಇದೇ ಐತಿ.
ಎಷ್ಟು ಎಷ್ಟು ಕೇಳಿ ಸಂಪಿಗೆ ಹೂವ?
ಅವ್ರು ಯಾರು ಇಲ್ಲ. ಅದೇ ಎಷ್ಟು ಸಂಖ್ಯೆ?
ಏ ಹೆಂಗಪ್ಪ ಸಂಪಿಗೆ? ಏ ಸಂಪಿಗೆ ಹೆಂಗೆ? ಐವತ್ತು ರೂಪಾಯಿ ಕಾಲು ಕೆಜಿ. ಎಷ್ಟು ಹಾಕ್ಲಿ?
ಕಾಲ್ ಕೆಜಿ, ಕಾಲ್ ಕೆಜಿ.
ಒಂದು ಕೆಜಿ. ಮಾರ್ಕೆಟ್ಗೆ
ಚೆನ್ನಾಗದ. ಅರ್ಧ ಕೆಜಿ ಬಟ್ಟಿದೆ, ಕಾಲ್ ಕೆಜಿ ಕೊಡಿ.
ಕಾಲ್ ಕೆಜಿ, ಅರ್ಧ ಕೆಜಿ ಐತೆ ಅಂದ್ರಲ್ಲ.
ಏನ್ ಲೋಟಸಾ? ಇದು ಸಂಪಿಗೆ.
ಏಕೆ
ಇದೆಷ್ಟನಾ?
ಅಣ್ಣ, ಇದಿಲ್ವಲ್ಲ, ಕೊಟ್ಬಿಡಿ ನಮ್ಗೆ. ಇದೇನು ತೊಟ್ಟಿಲ್ವಲ್ಲ.
ದೇವ್ರ ತಗೊಂಡು.
ಅಷ್ಟೇ ಕಾಲು ಕೆಜಿ
ಎಷ್ಟು? ಕಾಲ್ ಕೆಜಿ. ಇದೆಷ್ಟು?
ನೋಡಿ, ಹತ್ತು ರೂಪಾಯಿ.
ನೋಡಿ ಅದು ಎಲ್ಲೋದ್ಲು
ನೀವ್ ಮುಡ್ಸ್ತೀರಾ?
ಯಾವ್ದ್ಗೆ ದೇವಸ್ಥಾನಕ್ಕೆ ತಗೊಂಬರ್ಬೇಕು ಲೋಟಸ್.
ನಂಗೆ ಗೊತ್ತಿಲ್ಲಪ್ಪ, ನಾವ್ ಯಾವ ಕೊಟ್ಟಿರ.
ಒಂದ್ ನಾಲ್ಕು ಬೇಕಿತ್ತು.
ತೊಟ್ಟು ಚೆನ್ನಾಗಿರೋದು ಎತ್ಕೊಳಪ್ಪ. ಹಾ.
ಆಯ್ತಾಯ್ತು, ಇತ್ಕೊಡಿ ಸರ್. ಹಾ, ಚೆನ್ನಾಗಿ ಎರಡು ಹಾಕಿನಾ?
ಜಾಸ್ತಿ ಇದೆ.
ಈ ಇರ್ಲಿ, ಎರಡು ಹಾಕಿ ಹೋಗ್ಲಿ.
ಹಾ ಹಾ, ದೇವ್ರಿಗೆ.
ಎರಡೆರಡು.
ಅವ್ರ ಮಾತ್ರ ಇಷ್ಟ್ ಜೋರ್ ಮುಡ್ಸೋರ್ ನೋಡ್ ದೇವ್ರಿಗೆ.
ನಾವು ಈ ತರ ತಗೊಂಡ್ ಹೋಗ್ಬಿಡ್ಬೋದಲ್ವಾ ಸಾಮ್ ಅಲ್ವಾ? ಸಾಮಿಗೆ ಈ ತರದ್ದು ಸಿಕ್ಕಿದ್ರೆ.
ಕಟ್ಟಿರೋದ್ ಒಂಚೂರ್ ತಗೋಬಿಡಿ ಅಕ್ಕ.
ಹಾ, ಕಟ್ಟಿರೋದು ತಗೊಳ್ಳೋಣ.
ಇಲ್ಲೈತೆ ನೋಡಿ ಅಲ್ಲಿ.
ಯಾವ್ದು ಸಾಮಂತಿಗೆನಾ?
ಹಾ.
ನೋಡೋಣ.
ಇಲ್ಲಾಂದ್ರೆ ವೈಟ್ ಮತ್ತೆ
ಖಾರ ಕೊಟ್ಟವ್ರಂದ್ರೆ ಎಷ್ಟಣ್ಣ? ಮಾರು ಒಂದ್
ನೂರ ಹತ್ತು ಕೊಡಿ, ಮಾಡಿ ಕೊಡ್ತಾರೆ ತಗೊಳ್ಳಿ.
ಮಾಡ್ಕೊಳ್ಳಿ. ಕೊಡ್ತೀರಾ? ಐದ್ನೂರ ಐವತ್ತು.
ನೂರು ರೂಪಾಯಿ
ಅದ್ ಸಾಕು, ಕೈಯಲ್ಲಿ ಇಟ್ಕೊಂತೀನಿ, ಪ್ರೆಸ್ ಆಗೋದು. ಓ, ವಾಪಸ್ ಹೋಗೋಣ, ವಾಪಸ್ ಹೋಗೋಣ.
ಏ ವಾಪಸ್ ಇಲ್ಲ ಬಂದಿದ್ದು ಹಿಂಗೆ ನಡೀರಿ ಹಿಂಗೆ.
ಏನ್ ಮಾಡ್ತಾರ ಗೊತ್ತಿಲ್ಲ.
ಅಲ್ಲಿಂದ ಬಂದಮೇಲೆ ಈ ಥರ ಒಂದು ಶಾಪ್ ಇತ್ತು. ಅದರಲ್ಲಿ ನಮ್ಗೆ ಏನಾದರೂ ಬೇಕಾಗಿರೋ ಐಟಮ್ಸ್ ಇದೆಯಾ ನೋಡೋಣ ಅಂತ ಸೇಲ್ ಥರ ಹಾಕಿದ್ರು. ಹಂಗೆ ನೋಡ್ಕೊಂಡು ಬಂದ್ವಿ. ಆ್ಯಂಡ್ ಅಲ್ಲಿ ಕ್ಲಿಪ್ಸ್ ಮತ್ತು ನೇಲ್ ರಿಮೂವರ್ ಅಂಥದ್ದೆಲ್ಲ ತಗೊಂಡು ಬಂದ್ವಿ. ಆ್ಯಂಡ್ ಹಂಗೆ ಬರಬೇಕಾದ್ರೆ ಅಲ್ಲಿ ಒಂದು ಬಟ್ಟೆದು ಸೇಲ್ ಹಾಕಿದ್ರು. ಯಾವ ರೀತಿ ಅಂದರೆ ಇವಾಗ ಒಂದೊಂದು ಬ್ರ್ಯಾಂಡೆಡ್ ಬಟ್ಟೆನೇ ಇರುತ್ತೆ, ಅದರಲ್ಲಿ ಒಂದು ಸ್ಟಿಚಿಂಗ್ ಅಥವಾ ಬಟನ್ ಎಲ್ಲ ಮಿಸ್ ಆಗಿದ್ದರೆ ಅದನ್ನ ಈ ಥರ ಸೇಲ್ಗೆ ಹಾಕಿರ್ತಾರೆ. ಅಲ್ಲಿ ಕ್ವಾಲಿಟಿ ವೈಸ್ ಎಲ್ಲ ಚೆನ್ನಾಗಿತ್ತು. ಸ್ಟಿಚಿಂಗ್ ಎಲ್ಲ ಮಿಸ್ ಆಗಿರ್ತಲ್ಲ, ಅದನ್ನು ಈ ರೀತಿ ಅವರು ತಂದು ಒಂದು ಸೇಲ್ ಥರ ಹಾಕ್ತಾರೆ. ಬಟ್ ಬಟ್ಟೆ ಕ್ವಾಲಿಟಿ ಎಲ್ಲ ಕೂಡ ಚೆನ್ನಾಗಿರುತ್ತೆ. ಅದನ್ನು ಜಸ್ಟ್ ತ್ರೀ ನೈಂಟಿ ನೈನ್ ಅಥವಾ ಫೋರ್ ನೈಂಟಿ ನೈನ್ಗೆ ಕೊಡ್ತಾರೆ. ಅದು ರೇಂಜ್ ನೋಡಿದ್ರೆ ಒನ್ ತೌಸಂಡ್ ಫೈವ್ ಹಂಡ್ರೆಡ್ ಆ ರೀತಿ ಇರುತ್ತೆ. ನೋಡಿ, ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಬೇಕಾದ್ರೆ ಅಡ್ರೆಸ್ನ ಬೇಕಿರೋ ಕಾಮೆಂಟ್ ಮಾಡಿ, ನಾನು ಅಡ್ರೆಸ್ ತಿಳಿಸ್ತೀನಿ. ಬಟ್ ಎಲ್ಲ ಬಟ್ಟೆನೂ ಚೆನ್ನಾಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ, ನೀವು ನೋಡಿಬಿಟ್ಟು ಸೆಲೆಕ್ಟ್ ಮಾಡಬೇಕಾಗುತ್ತೆ. ನಾವು ಕೂಡ ಈ ಥರ ಫಸ್ಟ್ ಟೈಮ್ ಹೋಗಿದ್ದು ಸುಮ್ಮನೆ ನೋಡೋಣ ಅಂತ, ಬಟ್ ಎಲ್ಲ ಚೆನ್ನಾಗಿದೆ. ನಾವು ಯಾವುದು ಮನೇಲಿ ಹಾಕ್ಕೊಳ್ಳೋಕಷ್ಟೇ ತಗೊಂಡಿದ್ದು, ಒಂದು ನೈಟ್ ಪ್ಯಾಂಟ್ ಆ ಥರದ್ದು ತೊಗೊಂಡ್ವಿ.
ಇದು ಚೆನ್ನಾಗದ ಫ್ರಾಕು.
ಆಮೇಲೆ ಅಲ್ಲಿಂದ ಬಂದು ನಾವು ಜ್ಯೂಸ್ ಎಲ್ಲ ಕುಡ್ಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಆಗಿಬಿಟ್ಟು ಆಮೇಲೆ ಬಸ್ ಬಂತು, ಬಸ್ಸಲ್ಲಿ ಮನೆ ಕಡೆ ಹೋದ್ವಿ. ಆ್ಯಂಡ್ ಈ ರೋಡಲ್ಲಿ ನೋಡಿ ಯಾವ ರೀತಿ, ಆದರೆ ಜಾಸ್ತಿ ವೆಹಿಕಲ್ಸ್ ಇರಲಿಲ್ಲ ಮಧ್ಯಾಹ್ನ ಟೈಮ್ ಅಲ್ವಾ, ಅದಕ್ಕೇ. ಬಟ್ ತುಂಬ ಚೆನ್ನಾಗಿತ್ತು ಟ್ರಾವೆಲಿಂಗು. ಮನೆಗೆ ಬಂದು ಈ ರೀತಿ ಮೀಶೋದಲ್ಲಿ ಸ್ವಲ್ಪ ಡೆಕೋರೇಷನ್ ಐಟಮ್ಸ್ ಎಲ್ಲ ತರಿಸ್ಕೊಂಡಿದ್ವಿ, ಅದನ್ನೆಲ್ಲ ಸೆಟ್ ಮಾಡಿ ಕೊನೆಗೆ ಈ ರೀತಿ ಬಂತು ಔಟ್ಪುಟ್ಟು. ಆ್ಯಂಡ್ ಆಮೇಲೆ ಸಾಯಂಕಾಲ ಸ್ನಾನ ಎಲ್ಲ ಮಾಡಿಕೊಂಡು ರಂಗೋಲಿ ಎಲ್ಲ ಬಿಟ್ಟು ಪೂಜೆ ಎಲ್ಲ ಮಾಡಿಬಿಟ್ಟು ಆಮೇಲೆ ನಾವು ಟೆಂಪಲ್ ಕಡೆ ಹೋದ್ವಿ. ಇವತ್ತು ಗುರುವಾರ ಆಗಿರೋದ್ರಿಂದ ಏನೋ ಸ್ಪೆಷಲ್ ಪೂಜೆಗಳೆಲ್ಲ ಇರುತ್ತೆ ಸಾಯಿಬಾಬಾ ಟೆಂಪಲಲ್ಲಿ. ಹಾಗೆ ಹೋಗ್ಬಿಟ್ಟೆಲ್ಲ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ನೋಡಿ ಯಾವ ರೀತಿ ಇದೆ ಅಂತ.
ಆಮೇಲೆ ಅಲ್ಲಿಂದ ಬಂದು ದೇವಸ್ಥಾನದ ಹತ್ರನೇ ಈ ಥರ ಅಮ್ಮಾಸ್ ಪಿಜ್ಜಾ ಇದೆಯಲ್ಲ, ಅಲ್ಲೇ ಪಕ್ಕದಲ್ಲೇ ಇಲ್ಲಿ ಸ್ಪೆಷಲ್ ದೋಸೆ ಸಿಗುತ್ತೆ. ಅಂದರೆ ಚಿಲ್ಲಿ ದೋಸೆ ಆಗಿರ್ಬೋದು, ಮೈಸೂರು ದೋಸೆ, ಆಮೇಲೆ ಚೀಸ್ ದೋಸೆ ಎಲ್ಲ ಇರುತ್ತೆ. ನಾವು ಎಲ್ಲ ಟ್ರೈ ಮಾಡಿಬಿಟ್ಟು ಬಂದ್ವಿ ಮನೆ ಕಡೆ. Bye friends.